ಹಾಯ್ ಎಲ್ಲರಿಗೂ, ಇವತ್ತು ಟಾಪ್ 40 ಇಂಟರ್ವ್ಯೂ ಕ್ವಶನ್ ಅಲ್ಲಿ ಸೆಕೆಂಡ್ನೇ ಪ್ರೋಗ್ರಾಮ್ ನೋಡೋಣ. Program to check if a number is even or odd. User ಇಂದ ಇನ್ಪುಟ್ ತಗೊಳ್ಳೋಣ ಎನ್ ಅಂತ, ಆ ನಂಬರ್ ಏನು ವೇರಿಯಬಲ್ ಇದೆ ಅದಕ್ಕೆ ಚೆಕ್ ಮಾಡೋಣ ಅವ್ನು ಕೊಟ್ಟಿರೋದು ನಂಬರ್ ಈವನ್ ಅಥವಾ ಆಡ್ ಅಂತ. ಸೊ ಅದಕ್ಕೋಸ್ಕರ ನಾನು VS code open ಮಾಡ್ಕೊತೀನಿ. Okay, so VS Code open ಮಾಡ್ಕೊಂಡು ಒಂದು ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ಅಸ್ಯೂಮ್ that ನನ್ನ ಫೈಲ್ ಹೆಸರು ಈವನ್ ಆರ್ ಅಂತ ಹೇಳ್ಬಿಟ್ಟು ಆಡ್ ಅಂತ ಕೊಟ್ಟಿರ್ತೀನಿ. Whatever the file name you want to give ನೀವು ಕೊಡ್ಬೋದು. ಓಕೆ, ನಾನು ಈ ಥರ ಬರ್ದಿದ್ದೀನಿ ಫೈಲ್ ಹೆಸರು. Okay, fine. So ನಮ್ಮದು ಯೂಸರಿಂದ ಇನ್ಪುಟ್ ತೊಗೊಳೋದು ಗೊತ್ತು, ರೈಟ್? ಹೇಗೆ ತೊಗೊಳೋದು ಯೂಸರಿಂದ input? N is equal to, ನಮ್ಗೆ ಗೊತ್ತು ಇನ್ಪುಟ್ ಅನ್ನೋದು ನಮ್ಮ ಹತ್ರ ಕೀವರ್ಡ್ ಇದೆ ಇನ್ಪುಟ್. ಸೊ ಬೇಸಿಕಲಿ ನನಗೆ ಇಂಟಲ್ ಬೇಕು. ಸೊ ಇಂಟ್ ಅಂತ ಹೇಳ್ಕೊಂಡು ಟೈಪ್ ಕಾಸ್ಟ್ ಮಾಡ್ಕೊಂಡು ಅದ್ರ ಒಳಗೆ ಇನ್ಪುಟ್ ಅಂತ ಬರಿತೀನಿ. ಇಲ್ಲಿ ನಾನು ಒಂದು ಯೂಸರಿಗೆ ಟೆಕ್ಸ್ಟ್ ಕೊಡ್ತೀನಿ ಏನು ಬರಿಬೇಕು ಅಂತ ಹೇಳೋಕ್ಕೆ, enter a number to check even or odd ಅಂತ ಹೇಳಿ. Okay, fine. Okay, so ಈ ಥರ ನಾನು ಟೆಕ್ಸ್ಟಲ್ಲಿ ನಾನು ಈ ಕನ್ಸೋಲಲ್ಲಿ ಪ್ರಿಂಟ್ ಆಗೋದು basically enter a number even or whatever the number user ಏನು ಕೊಡ್ತಾನೆ ಆ ನಂಬರ್ ನಾನು ಚೆಕ್ ಮಾಡಬೇಕು ಈವನ್ ಅಥವಾ ಆಡ್ ಅಂತ. ಸೊ ಅದಕ್ಕೋಸ್ಕರ ನಾನು if condition use ಮಾಡಬೇಕಾಗತ್ತೆ, ರೈಟ್? If condition ಏನು ಬರೀಬೇಕು, ಈಗ ಏನು ಕೊಟ್ಟಿರೋದಂಥ ನಂಬರ್ ಅದು 2 ಇಂದ ಡಿವೈಡ್ ಮಾಡಿದರೆ ಅದನ್ನ ರಿಮೈಂಡರ್ ಏನು ಬರುತ್ತೆ, 0. n modulo 2 ಅಂದರೆ ನೀವು ಕೊಟ್ಟಿರೋ ನಂಬರ್ ಅಸ್ಯೂಮ್ ಮಾಡ್ಕೊಳ್ಳಿ 10 ಅಂತ ಕೊಟ್ಟ, 10 divide by 2 is nothing but 0 remainder ಬರುತ್ತೆ, right? 2 5 10, right? So 0 remainder ಆರಾಮಾಗಿ ಈಸಿಲಿ ಡಿವೈಡ್ ಆಗುತ್ತೆ 2 ಇಂದ. ಸೊ ಈಗ ರಿಮೈಂಡರ್ ಏನಾದರೂ 0 ಆದರೆ that is nothing but ನಮ್ಮದು ಈವನ್ ನಂಬರ್ ಅಂತ. ಸಿಮಿಲರ್ಲಿ ಎಲ್ಸ್ ಏನು ಬರಿಬೋದು, ಈಗ ಸಪೋಸ್ ಆ ನಂಬರ್ ಡಿವೈಡ್ ಆಗಿಲ್ಲ, ಈಗ anything the number which you are given ಅದು 2 ಇಂದ ಡಿವೈಡ್ ಆಗ್ತಿಲ್ಲ ಅಂತ ಏನಂತ ಅದು ಆಡ್ ಅಂತ, ರೈಟ್? ಪ್ರಿಂಟ್ ಆಡ್ ಅಂತ ಹೇಳ್ಬಿಟ್ಟು, right? Let's try to run this program ಮತ್ತು ಚೆಕ್ ಮಾಡೋಣ ಪ್ರಾಪರಾಗಿ ಎಕ್ಸಿಕ್ಯೂಟ್ ಆಗ್ತಿದೆಯಾ ಇಲ್ಲ ಅಂತ. python, ಸೊ ನಮ್ಮ ಫೈಲ್ ಹೆಸರು 2 ಅಂತ ಹೇಳ್ಬಿಟ್ಟು ಟ್ಯಾಬ್ ಪ್ರೆಸ್ ಮಾಡ್ತೀನಿ. ಓಕೆ, ಸೊ ನೋಡಿ ಇದು enter a number to check even or odd ಅಂತ ಕೇಳ್ತಿದೆ. 10 ಅಂತ ನಾನು ಇನ್ಪುಟ್ ಪ್ರೊವೈಡ್ ಮಾಡ್ತೀನಿ. ನನಗೆ ಗೊತ್ತು 2 5 10, ರೈಟ್? ರಿಮೈಂಡರ್ ನಮ್ಗೆ ಅಫ್ಕೋರ್ಸ್ 0 ಬರುತ್ತೆ. 2 ಇಂದ ಈಸಿಲಿ 10 ಡಿವೈಡ್ ಮಾಡ್ಬೋದು. ಸೊ ನೋಡಿ ಈವನ್ ಅಂತ ಬರ್ತಿದೆ. ಸಿಮಿಲರ್ಲಿ ಅಸ್ಯೂಮ್ ಮಾಡ್ಕೊಳ್ಳಿ, ಸೊ ನಾನು 9 ಅಂತ ಕೊಟ್ಟೆ, ನನಗೆ ಗೊತ್ತು 9 odd number, right? 2 4 8, ನನಗೆ ರಿಮೈಂಡರ್ 1 ಸಿಗ್ತಿದೆ, ಅದು ಆಡ್ ಅಂತ ಗೊತ್ತು, ರೈಟ್? ಅದಕ್ಕೋಸ್ಕರ ಆಡ್ ಬರ್ತಿದೆ. ನೋಡಿ ನಾನು ಎಷ್ಟು ಲೈನ್ ಬರ್ದೆ ಓವರ್ ಆಲ್ ಆಗಿ ನಾನು 4 ಲೈನ್ಸ್ ಬರ್ದೆ approximately, right? 4 to 5 lines ಬರ್ತೀನಿ. ಇದು ಸಿಂಗಲ್ ಲೈನಲ್ಲೂ ಬರಿಬೋದು. ಹೇಗೆ? ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡ್ಕೊಳ್ಳಿ, ನಾನು ಪ್ರಿಂಟ್ ಅಂತ ಹೇಳ್ಬಿಟ್ಟು ಐದರ್ ನೀವು ಈ ಥರ ಬರಿಬೋದು, ಇದು ಇಲ್ಲ ಅಂದರೆ ನಾನು ಇನ್ನೊಂದು ಸಿಂಪಲ್ 1 ಸೆಕೆಂಡ್ ಮೆಥಡ್ ಹೇಳ್ಕೊಡ್ತೀನಿ ನೋಡಿ. ಪ್ರಿಂಟ್ ಏನು ಮಾಡಬೇಕು, ಈವನ್ ಮಾಡಬೇಕು, ರೈಟ್? ಯಾವಾಗ ಇಫ್ ನನ್ನ given input modulo 2 is equal to equal to 0, else ಏನು ಪ್ರಿಂಟ್ ಮಾಡ್ತೀನಿ ನಾನು, ಆಡ್ ಅಂತ. ಓಕೆ, ಈ ಥರನೂ ಬರಿಬೋದು. ಓಕೆ, ಸೊ ಈಗ ನಾನು ಈ ಪ್ರೋಗ್ರಾಮ್ ಎಕ್ಸಿಕ್ಯೂಟ್ ಮಾಡಿದರೆ ಫಾರ್ ಅಸ್ಯೂಮ್ ಮಾಡ್ಕೊಳ್ಳಿ 6 ಅನ್ನೋದು ನಂದು ಗೊತ್ತು ಈವನ್ ಅಂತ, ನೋಡಿ ಈವನ್ ಪ್ರಿಂಟ್ ಆಗ್ತಿದೆ. ಸಿಮಿಲರ್ಲಿ ನಾನು ರನ್ ಮಾಡ್ತೀನಿ ಮತ್ತೊಂದು ಸತಿ. ಓಕೆ, 7 ಅಂತ ಕೊಡ್ತೀವಿ ಆಡ್, ರೈಟ್?
So ಒಂದೇ ಲೈನಲ್ಲಿ ಬರಿಬೋದು. Okay, instead of writing if condition, so ಒಂದೇ ಲೈನಲ್ಲಿ ಈ ಥರ ಒನ್ ಹ್ಯಾಂಡ್ ಪ್ರಾಪರ್ಟಿ ಯೂಸ್ ಮಾಡ್ಕೊಂಡು ಬರಿಬೋದು. ಸೊ ನೆಕ್ಸ್ಟ್ ವೀಡಿಯೋಲ್ಲಿ ನಾವು ನೋಡೋಣ ಹೇಗೆ ಮೂರನೇ ಪ್ರೋಗ್ರಾಮ್ನ ಸಾಲ್ವ್ ಮಾಡಬೇಕು ಅಂತ. Fine, thank you.